ಊರಿನ ಅನ್ಯೋನ್ಯತೆಯ ಭಕ್ತಿ ಆರಾಧನೆಗೆ ಸಾಕ್ಷಿಯಾಗಿರುವ ಶ್ರೀ ಮಹಾಮೃತ್ಯುಂಜಯ ಸನ್ನಿಧಿಯಲ್ಲಿ ನಡೆದ ಅಹಿತಕರ ಪ್ರಕರಣದ ಹಿಂದೆ ಸನ್ನಿಧಿಯನ್ನು ತಮ್ಮ ವಶಕ್ಕೆ ಪಡೆದು ಕೆಳವರ್ಗವನ್ನು ಶೋಷಿಸುವ ಹುನ್ನಾರ ಅಡಗಿದೆ ಎಂದು ಗ್ರಾಮದ ಮರಾಠಿ ಸಮುದಾಯ ಬಾಂಧವರು ಗಂಭೀರ ಆರೋಪ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮಸ್ಥರಾದ ರುಕ್ಮಿಣಿ ಎಂ, ಕೊಡವ ಸಮುದಾಯದ ಕೆಲವು ಮಂದಿ ದೇವಾಲಯದ ಕಟ್ಟುಪಾಡುಗಳನ್ನು ವಿರೋಧಿಸಿ ತಮ್ಮ ಸಂಸ್ಕೃತಿಯ ಉಡುಗೆ ಪ್ರದರ್ಶನಕ್ಕೆ ಮುಂದಾಗಿರುವುದು ವಿಷಾದನೀಯ ಎಂದರು. ಈ ಎಲ್ಲ ಬೆಳವಣಿಗೆಗೆ ಕಾರಣ ಸನ್ನಿಧಿಯನ್ನು ತಮ್ಮ ಹತೋಟಿಗೆ ಪಡೆದು ಇತರೆ ಕೆಳ ಸಮುದಾಯವನ್ನು ತುಳಿಯುವ ಉದ್ದೇಶವೇ ಹೊರತು ಬೇರೇನಲ್ಲ ಎಂದ ಅವರು, ದೇವಾಲಯದ ನೀತಿ ನಿಯಮದಂತೆ ಮುಂದುವರಿಯಲು ಜಿಲ್ಲಾಡಳಿತ ಅನುವು ಮಾಡಿಕೊಡಬೇಕೆಂದು ವಿನಂತಿಸಿದರು.
ಇಪ್ಪತ್ನಾಲ್ಕರಂದು ಕಟ್ಟೆಮಡು ಗ್ರಾಮದ ಮೃತ್ಯುಂಜಯ ದೇವಸ್ಥಾನದಲ್ಲಿ ನಡೆಯುತ್ತಿದ್ದ ಉತ್ಸವವನ್ನು ಕೊಡಗು ಜನ ಜನಾಂಗದವರು ಸಾಂಪ್ರದಾಯಿಕ ಉಡುಗು ಉಡುಗೆ ತೊಡುಗೆಯಿಂದ ಉಟ್ಟು ದೇವಸ್ಥಾನ ಪ್ರವೇಶ ಮತ್ತು ವಸ್ತ್ರ ಸಂಹಿತೆ ತಕರಾರಿಗೆ ಎತ್ತಿ ಧಾರ್ಮಿಕ ಉತ್ಸವಕ್ಕೆ ತೊಂದರೆ ಪಡಿಸುವುದನ್ನು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಮೂಲಕ ತೀವ್ರವಾಗಿ ನಮ್ಮ ಜನಾಂಗದ ವತಿಯಿಂದ ತೀವ್ರವಾಗಿ ಖಂಡಿಸಿರುತ್ತೇವೆ. ಕಾರಣವೇನೆಂದರೆ, ಬೈಲ ರಚಿಸುವ ಸಂದರ್ಭದಲ್ಲಿ ಸದ್ರಿ ಜನಾಂಗದವರು ಹಾಜರಿದ್ದು ಆಡಳಿತ ಮಂಡಳಿ ತೀರ್ಮಾನಿಸುವ ವಸ್ತ್ರ ಸಂಹಿತೆ ಪ್ರಕಾರ ಬಿಳಿ ಪಂಚೆ ಮತ್ತು ಬಿಳಿ ಶರ್ಟು ಹಾಗೂ ಮಹಿಳೆಯರು ಸೀರೆ ಚೂಡಿದಾರ ಧರಿಸಿ ಬರುವಂತೆ ತೀರ್ಮಾನಿಸಲಾಯಿತು. ಅದರ ಬಗ್ಗೆ ಕೊಡವ ಜನಾಂಗದವರು ಧರಿಸಿ ಬಂದ ಕೊಡಗಿನ ಸಾಂಪ್ರದಾಯಿಕ ಉಡುಪನ್ನು ಕೊಡಗಿನ ಇತರ ಹಲವು ಜನಾಂಗದವರು ಕೂಡ ತಮ್ಮ ಎಲ್ಲ ಸಂಭ್ರಮದಲ್ಲಿ ಸಂಭ್ರಮದಲ್ಲೂ ಧರಿಸುತ್ತಾರೆ. ಅದು ಅವರ ಸಂಪ್ರದಾಯ. ಅದು ದೇವಸ್ಥಾನದ ಉತ್ಸವ ದಿನ ಬೈಲ ಪ್ರಕಾರ ನಡೆದುಕೊಂಡು ಅವರ ಆದ್ಯ ಕರ್ತವ್ಯವಾಗಿರುತ್ತದೆ. ಈ ಎಲ್ಲ ಬೆಳವಣಿಗೆಗೆ ಕಾರಣ ಕೊಡವ ಜನಾಂಗದವರು ದೇವಸ್ಥಾನವನ್ನು ತಮ್ಮ ಹತೋಟಿಗೆ ತಂದು ಇತರ ಬಡ ಜನಾಂಗದವರನ್ನು ತುಳಿಯುವ ಉದ್ದೇಶದಿಂದ ಬೈಲದ ವಸ್ತ್ರ ಸಂಹಿತೆಯನ್ನು ಮುಂದೆ ಇಟ್ಟು ದೇವಸ್ಥಾನದ ಶಾಂತಿಭಂಗವನ್ನು ತರುವುದು ಅವರ ಮೂಲ ಉದ್ದೇಶವಾಗಿರುತ್ತದೆ. ಆದುದರಿಂದ ಈ ಪತ್ರಿಕಾಗೋಷ್ಠಿಯ ಮೂಲಕ ಜಿಲ್ಲಾಡಳಿತ ಜಿಲ್ಲಾಡಳಿತದಲ್ಲಿ ವಿನಂತಿಸುವುದೇನೆಂದರೆ, ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನದ ಬೈಲ ಪ್ರಕಾರ ದೇವಸ್ಥಾನದ ನಡವಳಿಕೆಯನ್ನು ಮುಂದುವರಿಸಿಕೊಂಡು ಹೋಗಲು ಕ್ರಮ ಕೈ ತೆಗೆದುಕೊಳ್ಳುವ ಈ ಮೂಲಕ ಕೋರಲಾಗಿದೆ.
ಗೋಷ್ಠಿಯಲ್ಲಿ ಮರಾಠಿ ಸಮುದಾಯದ ಎಂಯು ಸ್ವಾತಿ, ಎಂಕೆ ಸಂತೋಷ್ ಕುಮಾರ್ ಹಾಗೂ ನಿಶಾಂತ್ ಉಪಸ್ಥಿತರಿದ್ದರು.